ಪಿ ಪ್ರಭು ಮತ್ತು ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಕಾನೂನು ಘಟಕದ ಸಲಹೆಗಾರರಾಗಿ ಈ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ನಾಗಮಂಗಲ ತಾಲೂಕಿನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಂತಹ ಕೆ.ಎಸ್. ಮಹೇಶ್ ರವರು ಸುಮಾರು 15 ವರ್ಷಗಳಿಗಿಂತ ಮುಂಚಿತವಾಗಿ ಇದೇ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರನ್ನ ಬೇರೆ ಯಾವುದೇ ಊರುಗಳಿಗೆ ವರ್ಗಾವಣೆ ಮಾಡಿರುವುದಿಲ್ಲ. ಈ ವ್ಯಕ್ತಿ ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ಮೂಲ ಹುದ್ದೆಯಲ್ಲಿದ್ದಂತಹ ಶ್ರೀಮತಿ ಜ್ಯೋತಿ ಮೇಡಮ್ ಅವರನ್ನು ಸಹ ನಾಗಮಂಗಲ ತಾಲೂಕಿನಿಂದ ಶ್ರೀರಂಗಪಟ್ಟಣ ತಾಲೂಕಿಗೆ ನಿಯೋಜನೆ ಮಾಡಿಸಿದ್ದಾನೆ. ತಾನು ಸಬ್ ರಿಜಿಸ್ಟ್ರಾರ್ ಆಗಿ ಈ ಒಂದು ಕಚೇರಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅನ್ನೋ ಒಂದೇ ಒಂದು ಮುಖ್ಯ ಉದ್ದೇಶದಿಂದ ಇಲ್ಲಿ ಬಂದಂತಹ ಯಾವುದೇ ಸಬ್ ರಿಜಿಸ್ಟ್ರಾರ್ಗಳನ್ನ ಇಲ್ಲಿ ಕೆಲಸ ಮಾಡೋದಕ್ಕೆ ಆ ವ್ಯಕ್ತಿ ಅನುವು ಮಾಡಿಕೊಡ್ತಾ ಇಲ್ಲ. ಮತ್ತು ತಾನು ಆ ಹುದ್ದೆಗೆ ಅರ್ಹನಲ್ಲದಿದ್ದರೂ ಸಹ, ತಾನು ದ್ವಿತೀಯ ದರ್ಜೆ ಸಹಾಯಕನಾಗಿ ಕೆಲಸ ನಿರ್ವಹಿಸುತ್ತಿದ್ದರೂ ಸಹ, ಆ ಹುದ್ದೆ ಮಾಡಲು ಅರ್ಹನಲ್ಲದಿದ್ದರೂ ಸಹ ತಾನು ಆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ಇದು ಕೂಡ ಕಾನೂನು ಬಾಹಿರವಾಗಿದೆ. ನಾವು ಈ ವಿಷಯವನ್ನ ಕುರಿತಂತೆ ಜಿಲ್ಲಾ ನೋಂದಣಾಧಿಕಾರಿಗಳವರಿಗೆ ದಿನಾಂಕ 5/5/2025ರಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಈ ತನಕ ಯಾವುದೇ ಕ್ರಮವನ್ನು ಅವರು ಕೈಗೊಂಡಿಲ್ಲ. ನಾವು ಅವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಬಟ್ ಇದು ಈ ದಿನ ಇಲ್ಲಿವರೆಗೆ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ಈ ವ್ಯಕ್ತಿಯನ್ನ ಈ ಕೂಡಲೇ ಅಮಾನತು ಮಾಡಿ ಮತ್ತು ಇಲ್ಲಿ ಮೂಲ ಹುದ್ದೆಯಲ್ಲಿರ್ತಕ್ಕಂಥ ಜ್ಯೋತಿ ಮೇಡಮ್ ಅವರನ್ನ ಈ ನಾಗಮಂಗಲ ಸಬ್ ರಿಜಿಸ್ಟರ್ ಕಚೇರಿಗೆ ಮತ್ತೆ ನಿಯೋಜನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಉಪ ನೋಂದಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿರುವಂತಹ ಕೆ.ಎಸ್. ಮಹೇಶ್ ರವರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ಅವರು ಅಮಾನತು ಮಾಡದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಅಲ್ಲದೆ ಜಿಲ್ಲಾದ್ಯಂತ ಉಗ್ರ ಪ್ರತಿಭಟನೆಯನ್ನ ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ತಾಲೂಕು ಅಧ್ಯಕ್ಷ, ನಾಗಮಂಗಲ ತಾಲೂಕು, ಕರ್ನಾಟಕ ಸ್ವಾಭಿಮಾನಿ ಸೇನೆ. ಕೆ.ಎಸ್. ಮಹೇಶನ್ ಎಂಬ ಸಾಮಾನ್ಯ ಗುಮಾಸ್ತ ಕೆಲಸ ಮಾಡ್ತಾ ಇರ್ತಕ್ಕಂಥವನು, ಇದ್ರ ಪ್ರಕಾರವಾಗಿ ಮಹೇಶನಿಗೆ ಮುಂದಿನ ದಿನಗಳಲ್ಲಿ ಅವನ್ನ ಅಮಾನತ್ನಲ್ಲಿಟ್ಟು ಇಡಬೇಕಾಗಿ ನಾವು DR ಸಾಹೇಬ್ರ ಹತ್ರ ಕೇಳ್ಕೊಂಡಿದ್ದೀವಿ. ಅವ್ರು ಇಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಉಗ್ರ ಹೋರಾಟನ ನಾವು ನಮ್ಮ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ, ನಮ್ಮ ರಾಜ್ಯಾದ್ಯಂತ ಹಮ್ಮಿಕೋಬೇಕಾಗಿ ಬರುತ್ತೆ. ಇದು ಶತಸಿದ್ಧ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು. ಇಲ್ಲಿ ನಾಗಮಂಗಲ ನೋಂದಣಾ ಅಧಿಕಾರಿಯಾಗಿ ಕೆ ಮಹೇಶ್ ಅವರು ಇಲ್ಲಿ ಒಂದು ಸಾಮಾನ್ಯ ಮನುಷ್ಯ ಯಾವ್ದಾರ ರಿಜಿಸ್ಟರ್ ಮಾಡ್ಸಕ್ ಬಂದ್ರೆ, ಇಲ್ಲಾಂದ್ರೆ ಆನ್ಲೈನಲ್ಲಿ EC ಹಾಕಿ ಇಲ್ಲಿ ಕೇಳಕ್ ಬಂದ್ರೆ 5,000 ಕೊಡಿ, 10,000 ಕೊಡಿ ಅಂತ ದುಡ್ಡು ಕೇಳ್ತಾರೆ. ನಾವು 5ನೇ ತಾರೀಕು 5ನೇ ತಿಂಗಳು 2025 DR ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟರು ಸಹ ಇಲ್ಲಿ ಗಂಟ ಅವ್ರೇನು ಕ್ರಮ ಜರುಗಿಲ್ಲ. ಜ್ಯೋತಿ ಮೇಡಮ್ ಅವರು ಒರಿಜಿನಲ್ ಹುದ್ದೆಯಲ್ಲಿ ನಾಗಮಂಗಲದಲ್ಲಿ ಇದ್ದವ್ರಿಗೆ ಇವ್ರ ಪ್ರಭಾವ ಬೀರಿಸಿ DRಗೆ ದುಡ್ಡು ಕೊಟ್ಟು ಅವ್ರಿಗೆ ಶ್ರೀರಂಗಪಟ್ಟಣಕ್ಕೆ ವರ್ಗಾವಣೆ ಮಾಡಿಸಿ ಇವನ್ ದುಡ್ಡು ತಿನ್ನಕ್ಕೋಸ್ಕರ ಈ ತರ ಅಲ್ಕ ಕೆಲಸ ಮಾಡ್ತಾನೆ. ಇಲ್ಲಿ ಬಂದು ನಾವು ಕೇಳಿದ್ರೆ ನಾನು NGO member, ನೀವೇನು ಕಿತ್ಕೊಳ್ಳೋಕ್ಕಾಗಲ್ಲ, ಹಿಂಗೆ ಹಿಂಗೆ ಅಂತ ನಮ್ಮ ರಕ್ಷಣಾ ವೇದಿಕೆ ಸದಸ್ಯರಿಗೇನೆ ಅವಾಜ್ ಆಗ್ತಾನೆ. ಅದೆಲ್ಲ ನಾವು DR ಗಮನಕ್ಕೆ ತಗೊಂಡು ಬಂದಿದ್ದೀವಿ. ಇನ್ನೂವರೆಗೆ ಇಲ್ಲಿ ಅವನಿಗೆ ಏನು ಅಮಾನತು ಮಾಡಿಲ್ಲ, ಬೇರೆ ಕಡೆ ಟ್ರಾನ್ಸ್ಫರು ಮಾಡಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅವನಿಗೆ ಅಮಾನತು ಇಲ್ಲ ಅಂದ್ರೆ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದ್ರೆ ಇನ್ನೂ ಉಗ್ರವಾದ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ.